ಮುಸ್ಲಿಮರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಶ್ರೀಗಳ ವಿರುದ್ಧ FIR ದಾಖಲಾಗಿದೆ. ಪ್ರಾಸಿಕ್ಯೂಷನ್ ಲೋಪ ಎತ್ತಿ ತೋರಿಸಿದ ಸಿವಿ ನಾಗೇಶ್. ದರ್ಶನ್ಗೆ ಇಂದು ಸಿಗುತ್ತಾ ಜಾಮೀನು? ರವಾಂಡಾದಲ್ಲಿ ತಲೆಮರೆಸಿಕೊಂಡಿದ್ದ ಉಗ್ರ ಅರೆಸ್ಟ್. ಈ ಸುದ್ದಿಗಳನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ಮುಸ್ಲಿಮರಿಗೆ ಮತದಾನದ ಹಕ್ಕು ಇಲ್ಲದಂತೆ ಮಾಡಬೇಕು ಎಂಬ ಹೇಳಿಕೆ ನೀಡಿದ್ದ ಶ್ರೀಗಳ ವಿರುದ್ಧ FIR ದಾಖಲಾಗಿದೆ. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರ ಸ್ವಾಮೀಜಿ ವಿರುದ್ಧ ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಸ್ವಾಮೀಜಿ ವಿರುದ್ಧ ಸೈಯದ್ ಅಬ್ಬಾಸ್ ದೂರು ನೀಡಿದ್ದರು. ಬಿಎನ್ಎಸ್ ಸೆಕ್ಷನ್ ಇನ್ನೂರ ತೊಂಬತ್ತೊಂಬತ್ತರ ಅಡಿಯಲ್ಲಿ FIR ದಾಖಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ರೆಗ್ಯುಲರ್ ಜಾಮೀನು ಪಡೆಯುವುದಕ್ಕೆ ದರ್ಶನ್ ಪರ ವಕೀಲರು ಪ್ರಯತ್ನ ಮುಂದುವರೆಸಿದ್ದಾರೆ. ಸರ್ಜರಿ ಕಾರಣ ಕೊಟ್ಟು ದರ್ಶನ್ ಹೊರಬಂದು ನಾಲ್ಕು ವಾರಗಳು ಕಳೆದಿವೆ. ಸರ್ಜರಿ ವಿಷಯವನ್ನೇ ಪ್ರಸ್ತಾಪಿಸದೆ ಪ್ರಾಸಿಕ್ಯೂಷನ್ ಲೋಪಗಳನ್ನ ಎತ್ತಿ ತೋರಿಸುವ ಮೂಲಕ ವಕೀಲ ಸಿವಿ ನಾಗೇಶ್ ಜಾಮೀನು ಪಡೆಯುವುದಕ್ಕೆ ಯತ್ನಿಸಿದ್ರು. ಚಾರ್ಜ್ ಶೀಟ್ ವಿಚಾರಗಳನ್ನೇ ಮುಂದಿಟ್ಟು ವಾದ ಮಂಡಿಸಿದ್ರು. ದರ್ಶನ್ ಪರ ವಕೀಲರ ವಾದದ ವೇಳೆ ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಮಧ್ಯಪ್ರವೇಶಿಸಿ, ಇವೆಲ್ಲವೂ ಟ್ರಯಲ್ನಲ್ಲಿ ಸಾಬೀತಾಗಿರುವ ವಿಚಾರಗಳು, ಈ ಹಂತದಲ್ಲಿ ನಾವು ಮಿನಿ ಟ್ರಯಲ್ ನಡೆಸಲಾಗುವುದಿಲ್ಲ ಅಂತ ಹೇಳಿದ್ರು. ಬಳಿಕ ವಾದ ಮುಂದುವರೆಸಿದ ಸಿವಿ ನಾಗೇಶ್, ಕೊಲೆ ನಡೆದ ದಿನ ದರ್ಶನ್ ಚಟುವಟಿಕೆ ಬಗ್ಗೆ ಸಾಕ್ಷಿಗಳು ಹೇಳಿಕೆ ಕೊಟ್ಟಿದ್ದರು. ಇದನ್ನು ಪ್ರಸ್ತಾಪಿಸಿದ ಸಿವಿ ನಾಗೇಶ್, ದರ್ಶನ್ಗೆ ಕೊಲ್ಲುವ ಉದ್ದೇಶ ಇರಲಿಲ್ಲ ಅಂತ ವಾದ ಮಂಡಿಸಿದ್ರು. ದರ್ಶನ್ ರೇಣುಕಾಸ್ವಾಮಿಯನ್ನ ಕೈಯಿಂದ ಕಪಾಳಕ್ಕೆ ಹೊಡೆದು ಕಾಲಿನಿಂದ ಮರ್ಮಾಂಗಕ್ಕೆ ಒದ್ದರು, ಹಗ್ಗದಿಂದ ಬೆನ್ನಿಗೆ ಹೊಡೆದಿದ್ದರು ಅಂತ ಸಾಕ್ಷಿ ಹೇಳಿಕೆ ಇದೆ. ರೇಣುಕಾಸ್ವಾಮಿಗೆ ಊಟ ತಂದುಕೊಡಿ, ನೀರು ತಂದುಕೊಡಿ, ಪೊಲೀಸರ ಮುಂದೆ ಕರೆದೊಯ್ದು ಹಾಜರುಪಡಿಸಿ ಅವನ ವಿಡಿಯೋ ಮಾಡಿಕೊಳ್ಳಿ ಎಂದೆಲ್ಲ ದರ್ಶನ್ ಹೇಳಿದ್ದಾನೆ ಎಂದ ಸಾಕ್ಷಿಗಳ ಹೇಳಿಕೆಯಲ್ಲಿದೆ. ಕೊಲೆ ಉದ್ದೇಶವಿದ್ದರೆ ಹೀಗೆಲ್ಲ ಹೇಳುವುದಕ್ಕೆ ಸಾಧ್ಯವಿತ್ತೆ? ತನಿಖೆಯಲ್ಲಿ ಹಲವು ಲೋಪದೋಷಗಳು ಇರೋದ್ರಿಂದ ದರ್ಶನ್ಗೆ ಜಾಮೀನು ನೀಡಬೇಕು ಅಂತ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ಸಿವಿ ನಾಗೇಶ್ ವಾದ ಮಂಡಿಸ್ತಾ ಇದ್ದಂತೆ ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರು ದರ್ಶನ್ ಆರೋಗ್ಯ ಸ್ಥಿತಿ ಬಗ್ಗೆ ಪ್ರಶ್ನಿಸಿದ್ರು. ವೈದ್ಯರು ತುರ್ತು ಸರ್ಜರಿ ಅಗತ್ಯ ಇದೆ ಅಂತ ವರದಿ ನೀಡಿದ್ದರಲ್ಲವೇ ಅಂತಲೂ ಹೇಳಿದ್ರು. ಇದಕ್ಕೆ ಉತ್ತರಿಸಿದ C V Nagesh, M R I scanning ಆಗಿದೆ, ಬಿಪಿ ವ್ಯತ್ಯಾಸ ಆಗ್ತಾ ಇದೆ, ಅದು ಸರಿ ಹೋಗದೆ ಯಾವುದೇ ಟ್ರೀಟ್ಮೆಂಟ್ ಕೊಡಲಾಗುವುದಿಲ್ಲ, ಸರ್ಜರಿ ಬಗ್ಗೆ ವೈದ್ಯರು ತೀರ್ಮಾನಿಸ್ತಾರೆ ಅಂತ ಹೇಳಿದ್ರು. ವೈದ್ಯರು ತುರ್ತು ಸರ್ಜರಿ ಅಗತ್ಯ ಅಂತ ವರದಿ ನೀಡಿದ್ದರಲ್ಲವೇ, ಸರ್ಜರಿ ಕಾರಣಕ್ಕೆ ಮಧ್ಯಂತರ ಜಾಮೀನು ನೀಡಿದ್ದಲ್ಲವೇ ಅಂತ ಜಡ್ಜ್ ಪ್ರಶ್ನಿಸಿದ್ರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಲಿಂಗಾಯತರು ಸಹ ಕಾರಣ ಅಂತ ಬಸವ ಜಯಮೃತ್ಯುಂಜಯ ಶ್ರೀ ವಾಗ್ದಾಳಿ ನಡೆಸಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಹಿಂದುಳಿದವರು, ಅಲ್ಪಸಂಖ್ಯಾತರು ಹಾಗೂ ದಲಿತರು ಮಾತ್ರ ಕಾರಣವಲ್ಲ, ಲಿಂಗಾಯತರು ಸಹ ಕಾರಣರಾಗಿದ್ದಾರೆ. ಆ ಋಣ ತೀರಿಸುವ ಕೆಲಸ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ಬೆಂಗಳೂರಿನಲ್ಲಿ ಉಗ್ರ ಕೃತ್ಯಗಳಿಗೆ ಸ್ಫೋಟಕ ಸಂಗ್ರಹಣೆ ಪ್ರಕರಣದಲ್ಲಿ ಸಲ್ಮಾನ್ ರೆಹಮಾನ್ ಖಾನ್ ಬಂಧನವಾಗಿದೆ. ಪೂರ್ವ ಆಫ್ರಿಕಾದ ರವಾಂಡಾದಲ್ಲಿ ತಲೆಮರೆಸಿಕೊಂಡಿದ್ದ ರೆಹಮಾನ್ ಖಾನ್ನನ್ನ ಇಂಟರ್ಪೋಲ್ನ ನ್ಯಾಷನಲ್ ಸೆಂಟ್ರಲ್ ಬ್ಯೂರೋ ಮೂಲಕ ಬಂಧಿಸಲಾಗಿತ್ತು. ಇದೀಗ ಭಾರತಕ್ಕೆ ಹಸ್ತಾಂತರಿಸಲಾಗಿದೆ. ನಿಷೇಧಿತ ಉಗ್ರ ಸಂಘಟನೆ ಲಷ್ಕರ್ ಎ ತೊಯ್ಬಾದ ಸದಸ್ಯನಾಗಿದ್ದು ಶಸ್ತ್ರಾಸ್ತ್ರ ಸ್ಫೋಟಕಗಳನ್ನು ಒದಗಿಸುವಲ್ಲಿ ತೊಡಗಿದ್ದ ಎನ್ನಲಾಗಿದೆ. ಇಬ್ಬರು ಗ್ಯಾಂಗ್ರೇಪ್ ಅಪರಾಧಿಗಳಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ವಿಧಿಸಲಾಗಿದೆ. ತುಮಕೂರಿನ ಎರಡನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯವು ಮಹತ್ವದ ತೀರ್ಪು ನೀಡಿದೆ. ಆರೋಪಿಗಳಾದ ಮಹಾಂತೇಶ್, ಶ್ರೀನಿವಾಸ್ಗೆ ಹತ್ತು ವರ್ಷ ಜೈಲು ಹಾಗೂ ತಲಾ ಒಂದು ಲಕ್ಷದ ಅರವತ್ತೆರಡು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಎರಡ್ ಸಾವಿರದ ಹನ್ನೆರಡರ ಜುಲೈ ಒಂಬತ್ತರಂದು ಆರೋಪಿಗಳು ಕಾರಿನಲ್ಲಿ ಯುವತಿ ಮೇಲೆ ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿಕೊಂಡಿದ್ದರು. ಇದು ದೆಹಲಿಯ ನಿರ್ಭಯಾ ಕೇಸ್ಗೂ ಮೂರು ತಿಂಗಳು ಮುನ್ನವೇ ನಡೆದಿದ್ದ ಪ್ರಕರಣವಾಗಿದೆ. ಬಾರ್ ಲೈಸೆನ್ಸ್ ನೀಡೋದಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಅಧಿಕಾರಿ ಸಸ್ಪೆಂಡ್ ಮಾಡಲಾಗಿದೆ. ಮಂಡ್ಯ ಅಬಕಾರಿ ಇಲಾಖೆ ನಿರೀಕ್ಷಕ ಶಿವಶಂಕರ್ ಆರಾಧ್ಯನನ್ನ ಅಮಾನತು ಮಾಡಲಾಗಿದೆ. ಚಂದೂಪುರ ಗ್ರಾಮದಲ್ಲಿ ಬಾರ್ ತೆರೆಯುವುದಕ್ಕೆ ಅನುಮತಿಗೆ ಅರ್ಜಿ ಹಾಕಲಾಗಿತ್ತು. ಸಿಎಲ್ ಸೆವೆನ್ ಬಾರ್ಗೆ ಅನುಮತಿ ನೀಡೋದಕ್ಕೆ ಶಿವಶಂಕರ್ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ. ಈ ಬಗ್ಗೆ ಟಿವಿ ನೈನ್ನಲ್ಲಿ ವರದಿ ಬಳಿಕ ಮೈಸೂರು ವಿಭಾಗದ ಅಬಕಾರಿ ಜಂಟಿ ಆಯುಕ್ತರ ವರದಿ ನೀಡಿದ್ರು. ಆ ವರದಿ ಹಿನ್ನೆಲೆಯಲ್ಲಿ ಅಮಾನತು ಮಾಡಲಾಗಿದೆ.